ಪ್ರಥಮವಾಗಿ ನಾನು ಬಂದ ಉದ್ದೇಶ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಬಜೆಟಲ್ಲಿ ಪ್ರಸ್ತಾವನೆ ಆಗಿದೆ. ಅದಕ್ಕೆ ಪ್ರಥಮವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸುವುದಕ್ಕಾಗಿ ನಾನು ಬಂದಿರೋದು. ಆದರೆ ನಾನು ಮಾತಾಡುವಾಗ ಅದರ ಹಿನ್ನೆಲೆ ಸ್ವಲ್ಪ ಹೇಳಬೇಕಾಗ್ತದೆ ಅಂತ ಮಾತಾಡ್ತಾ ಇರೋದು. ಪುತ್ತೂರಿನ ಇತಿಹಾಸದಲ್ಲೇ ಯಾರಿಗೂ ಇದಿರಲಿಲ್ಲ ಮೆಡಿಕಲ್ ಕಾಲೇಜು ಬೇಕು ಅಂತ ಹೇಳುವಂಥ ಕಲ್ಪನೆ ಆಗ ಇರಲಿಲ್ಲ. ಆಗ ಇದ್ದದ್ದು ಒಂದೇ, ಎಲ್ರಿಗೂ ನಮಗೆ ಏನು ಜಿಲ್ಲೆ ಆಗಬೇಕು ಅಂತ. ಯಾರು ದಿನೇಶ್ ಭಟ್ ಅವರೆಲ್ಲ ಬಹಳ ಹೋರಾಟ ಮಾಡ್ತಾ ಇದ್ದರು ಹೋರಾಟ ಮಾಡ್ತಾಯಿದ್ರು. ಆಗ ಎಲ್ಲರೂ, ನಾನು ಕೂಡ ಜಿಲ್ಲೆ ಆಗಬೇಕು ಅಂತಲೇ ಹೇಳ್ತಾ ಇದ್ದವರು. ಆಟ ಸಮಯದ ಇದರಲ್ಲಿ ಯಾವುದು ನಮ್ಮ ಏ ಬಜೆಟಲ್ಲಿ ಫಸ್ಟ್ ಟೈಮು ಎಲ್ಲ ಜಿಲ್ಲೆಗಳಿಗೂ ಇದು ಕೊಡ್ತೇನೆ ಅಂತ ಹೇಳಿ ಮೆಡಿಕಲ್ ಕಾಲೇಜು ಮಂಜೂರು ಮಾಡೋದು ಅಂತ ಬಜೆಟಲ್ಲಿ ಬಂತು. ಬಜೆಟ್ ರಿಪೋರ್ಟಲ್ಲಿ ಬರುವಾಗ ನಂದು ಜಿಲ್ಲೆಯದ್ದು ಸ್ವಲ್ಪ ಇದಾಗಿ ನಾನು ಹೋಗಿ ಸಿ ಎಮ್ಮಲ್ಲಿ ಕೇಳಿದೆ, ಸರ್ ನಮಗೆ ಮೆಡಿಕಲ್ ಕಾಲೇಜು ನನಗೂ ಕೊಡಬೇಕು ಅಂತ. ನನಗೆ ಸ್ವಲ್ಪ ತಮಾಷೆಯಾಗಿ ಜೋರು ಮಾಡಿದರು. ಏನಂತ ಹೇಳಿದರೆ, ಏನಮ್ಮ ನಿನ್ನಲ್ಲಿ ಅಷ್ಟು ಎಂಟು ಮೆಡಿಕಲ್ ಕಾಲೇಜು ಉಂಟು, ಅದರ ಎಡೆಯಲ್ಲಿ ನಿನಗೆ ಮೆಡಿಕಲ್ ಕಾಲೇಜು ಕೊಟ್ಟರೆ ಒಂದು ಇಲ್ಲದಲ್ಲಿ ಯಾವಾಗ ಕೊಡೋದು, ನಿನಗೆ ಖಂಡಿತ ಕೊಡ್ತೇನೆ, ಕೊನೆಗೆ ಕೊಡ್ತೇವೆ, ನೀನು ಮೊದಲು ಜಾಗ ಹುಡುಕಿ ಇಡು ಅಂತ ಹೇಳಿದರು. ಆಯ್ತು ಹೇಳಿದೆ. ಆಯಿತು ಅಂತ ಹೇಳಿದರೆ ನಲ್ವತ್ತು ಎಕರೆ ಜಾಗ ಆಗಬೇಕು. ನಲ್ವತ್ತು ಎಕರೆ ಜಾಗ ಎಲ್ಲಿ ಹುಡುಕೋದು ಅಂತ ಎಲ್ರಿಗೂ ಪತ್ರಿಕೆಯಲ್ಲೂ ಕೊಟ್ಟಿದ್ದೆ, ಪ್ರಕಟಣೆ ಅಲ್ಲ ನ್ಯೂಸ್ ಕೊಟ್ಟಿದ್ದೆ. ಆದರೆ ಆಗಿನ ಸಮಯದಲ್ಲಿ ಒಬ್ಬನೇ ಒಬ್ಬ, ಈಗ ಯಾರು ಕುಣಿತಾರ ಹಾರ್ತಾರ, ಒಬ್ಬರು ಜಾಗ ಹುಡುಕ್ಲಿಕ್ಕೆ ಹೋಗಲಿಲ್ಲ. ಆದರೆ ಇದು ಆದ ಹೇಗೆ ಅಂದರೆ, ನಾನು ಒಂದು ಕ್ರೀಡಾಂಗಣಕ್ಕೆ ಅದು ವಿಶ್ ವಿಶ್ವನಾಥ್ ನಾಯಕ್ ಮತ್ತು ನಮ್ಮ ಕೌಶಲ್ ಪ್ರಸಾದ್ ಜಾಗ ಹುಡುಕ್ತಾ ಇದ್ದರು. ಹಾಗೆ ಇನ್ನೊಂದು ನನಗೆ ಡಿಪ್ಲೊಮಾ ಕಾಲೇಜು ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡುವಾಗ ಅದಕ್ಕೆ ಏಳು ಎಕರೆ ಜಾಗ ಬೇಕು ಅಂತ ಹೇಳಿದರು. ಈ ಮುರಳೀಧರ ರೈ ಮಠಂತ ಬಿಟ್ಟು ಅವರು ಅವು ಎಂಕ್ಲೆ ಬಿಟ್ಟು ಅವರು ಅಂತ ಹೇಳಿ ಅಲ್ಲಿ ಜಾಗ ಹುಡುಕ್ಲಿಕ್ಕೆ ಹೋಗುವಾಗ ಬನ್ನೂರಿನ ವಿ ಎ ಹೇಳಿದ್ರಂತೆ, ಇಲ್ಲಿ ಇರಲಿಕ್ಕೆ ಒಂದು ಐವತ್ತು ನೂರು ಎಕರೆ ಜಾಗ ಉಂಟು, ಆದರೆ ಸಿ ಡಿ ಆಪಿನವರು ಅದು ಕುಮ್ಕಿ ಹೇಳ್ತಾರೆ, ಯಾರಿಗೂ ಬಿಡುವುದಿಲ್ಲ ಅಂತ ಹೇಳಿದರು. ನನ್ಗೆ ಕಂಡಿತು, ನಾನು ಏಕಾಏಕಿ ಕೈ ಹಾಕಿ ಅವರು ಏನೋ ಅಷ್ಟೇ ತಂದು ಏನೇನೋ ಆಗೋದು ಬೇಡ ಅಂತ ಹೇಳಿ ನಾನು ಜನಾರ್ದನ ಭಟ್ರಿಗೆ ಫೋನ್ ಮಾಡಿ ವಿಷ್ಣು ಪ್ರಸಾದ್ ಮತ್ತು ಅವರ ಅವರು ಮೂವರು ಅಣ್ಣ ತಮ್ಮಂದರು ಕೂತು ಮೆಡಿಕಲ್ ಕಾಲೇಜಿಗಾದರೆ ಭಾರೀ ಸಂತೋಷದಲ್ಲಿ ಬಿಡ್ತೇವೆ, ಹೌಸ್ ಸೈಟು ಅದು ಇದು ಮಾಡಲಿಕ್ಕೆ ಬರುವವರಾದರೆ ಇದು ಬಿಡುವುದಿಲ್ಲ ಹೇಳಿದರು. ಹಾಗೆ ನಾನು ನೇರ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ, ಆಗ ಇಬ್ರಾಹಿಂ ಡಿ ಸಿ ಆಗಿದ್ದರು, ಅಲ್ಲಿ ಅವರಲ್ಲಿ ಕೂತು ಹೇಳಿದೆ, ಸರ್ ಹೀಗೆ ಅಂತ. ಅವರು ಅಲ್ಲಿಂದ ನೀವು ಹೇಳಿದ್ರಿಂದ ಪಾಸ್ ಮಾಡಲಿಕ್ಕೆ ಅಲ್ಲಿ ಜಾಗ ಉಂಟ ಇಲ್ವೋ ನೋಡಬೇಕಲ್ಲ ಅಂತ ಹೇಳಿ ಎ ಸಿಗೆ ತಹಶೀಲ್ದಾರಿಗೆ ಫೋನ್ ಮಾಡಿ ಹೌದು ಅಂತ ಆದಮೇಲೆ ನೀವು ಹೋಗಿ, ನಾನು ಅದನ್ನು ಯಾವ ಬರ್ಕೊಂಡು ತಗೊಂಡ್ರು. ನಾವು ಶಿಕ್ಷಣ ಇಲಾಖೆಗೆ ಅಂತ ಬರೆಯೋ ಬೇಡ, ಮೆಡಿಕಲೇ ಬರಿಬೇಕು ಹೇಳಿದೆ. ಮೆಡಿಕಲ್ ಅಂತ ಬರೆದು ಆರ್ ಟಿ ಸಿ ಮಾಡಿ ಕಳಿಸ್ತೇನೆ ಅಂತ ಹೇಳಿದರು. ಆರ್ ಟಿ ಸಿ ಸಾವಿರದ ಒಂಬೈನೂರ ಅಲ್ಲ ಸಾರಿ ಎರಡು ಸಾವಿರದ ಹದಿನೈದು ಆಗಸ್ಟ್ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಆರ್ ಟಿ ಸಿ ಆಗಿದೆ. ನಲ್ವತ್ತು ಎಕರೆ ನಲ್ವತ್ತು ಎಕರೆಯ ನೋಡಿ, ಅರವತ್ತು ಬಾರ್ ಹದಿನೈದು ಹದಿನಾರು ದಿನಾಂಕ ಇಪ್ಪತ್ತ್ನಾಲ್ಕು ಎಂಟು ಹದಿನೈದರಂತೆ ನಲವತ್ತು ಎಕರೆ ಜಮೀನನ್ನು ಸರಕಾರಿ ವೈದ್ಯಕೀಯ ಕಾಲೇಜು ಮತ್ತು ಶೈಕ್ಷಣಿಕ ಉದ್ದೇಶಕ್ಕೆ ಕಾದಿರಿಸಿದೆ ಅಂತ ಹೇಳಿ ಹದಿನೈದನೇ ಇಸವಿಯಲ್ಲಿ ಆರ್ ಟಿ ಸಿ ಆಗಿದೆ. ಆದರೆ ಎಲ್ಲ ಜಿಲ್ಲೆಗಳಿಗೆ, ಕೊಡಗಿಗೆ ಎಲ್ಲ ಕೊಟ್ಟಿದ್ದಾರೆ ಕಾಲೇಜ್ ಇಲ್ಲದಲ್ಲಿ. ಆ ಕಾರಣದಿಂದಾಗಿ ಈಗ ಬಹುಶಃ ಎಲ್ಲ ಆಗಿದೆ, ಆ ರೀತಿಯಲ್ಲಿ ಬಂದಿದೆ. ಅದರ ಮಧ್ಯದಲ್ಲಿ ಮೀನಿಗೆ ಅಂತ ನಾವು ಇಟ್ಟ ಜಾಗ ಅನ್ಕೋ, ಇದಕ್ಕೆ ಆಸ್ಪ ಕಾಲೇಜಿಗೆ ಅಂತ ಇಟ್ಟ ಜಾಗದಲ್ಲಿ ಮತ್ತಿನವರು ಮೀನಿನ ಫ್ಯಾಕ್ಟ್ರಿಗೆ ಅಂತ ಪ್ರಯತ್ನ ಪಟ್ಟರು. ಪ್ರಯತ್ನ ಮಾಡುವಾಗಲೂ ಆಗಿನ ಹೋರಾಟವನ್ನು ನಾನು ಎತ್ತಿ ಹೇಳಲೇಬೇಕು. ಯಾಕೆ ಈಗ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ, ನಾನು ಜಾಗ ಕಾದಿರಿಸಿದ್ದೇನೆ, ಇಬ್ರಾಹಿಂ ಮಂಜೂರು ಮಾಡಿದ್ದಾರೆ. ಆದರೆ ಫಸ್ಟಿಗೆ ಅಲ್ಲಿ ಜಾಗ ಉಂಟು ಅಂತ ಹೇಳಿದ ವಿ ಎ ಯು ಇದಕ್ಕೆ ಕಾರಣ ಆಗ್ತಾನೆ. ಅವನಿಗೂ ನಾವು ಅಭಿನಂದನೆ ಹೇಳಬೇಕಲ್ಲ. ಅವ ಹೇಳೋದಿದ್ರೆ ಇವತ್ತಿಗೂ ಜಾಗನ ಹುಡುಕಲಿಕ್ಕೆ ಇಲ್ಲ ಇತ್ತು. ಅದರಿಂದ ಮೇಲೆ ಸಿ ಡಿ ಎಫಿನವರು ಯಾವುದೇ ರಗಳೆ ಇಲ್ಲದೆ ನಿಮಗೆ ಕೊಡ್ತೇನೆ ಅಂತ ಹೇಳಿದಾಗ ಅವರಿಗೂ ಅಭಿನಂದನೆ ಹೇಳಬೇಕಲ್ಲ. ಅದರ ನಂತರ ಮೀನಿಂದರಲ್ಲಿ ವಿಷ್ಣು ಪ್ರಸಾದ್ ಮತ್ತು ರಾಘವೇಂದ್ರ ಪ್ರಸಾದ್, ಪಾಪ ರಾಘವೇಂದ್ರ ಪ್ರಸಾದ್ ಈ ಹೋರಾಟ ಮಾಡಿ ನಾಮಿನೇಟ್ ಆದನ್ನು ಕಳ್ಕೊಂಡ್ರು. ಈಗ ಮೀನಿನ ಹೋರಾಟದಲ್ಲಿ ಬೇಡ ಅಂತ ಹೇಳಲಿಕ್ಕೆ ಯಾರೂ ಹೋಗಲಿಲ್ಲ. ಆ ಯಾರು ಡಾಕ್ಟರ್ಸ್ ಅವರೆಲ್ಲ ಸೇರಿದ ಉದಾಹರಣೆಗೆ ನಾನು ಕೂಡ, ನಾನು ನಿತ್ಯ ಬರ್ತಾ ಇದ್ದೆ. ಅವರು ಕರೆದ ಮೇಲೆ ಹೋದೆ. ಯಾಕಂದರೆ ಅವರಿಗೆ ಬೇಕಿದ್ದರೆ ಹತ್ತಿರದವರು ನಾನು ಯಾಕೆ ಮಾತಾಡಲಿ ಅಂತ. ಅವರು ಕರೆದ ಮೇಲೆ ಹೋಗಿ ಅದನ್ನು ನಿಲ್ಲಿಸಿದ್ದು. ಈ ಎಲ್ಲ ಆ ಹೋರಾಟ ಸಮಿತಿಗಳು ಇದೆಲ್ಲ ಸೇರಿದ ಕಾರಣ ಇದಕ್ಕೆ ಹನಿ ಕೂಡಿ ಹಳ್ಳ ಅಂತ ಎಲ್ಲರ ಪ್ರಯತ್ನದಿಂದಾಗಿ ಇಲ್ಲೀಗ ಮೆಡಿಕಲ್ ಕಾಲೇಜಿಯ ಪ್ರಸ್ತಾವನೆ ಬಂದಿದೆ. ಬಜೆಟಲ್ಲಿ ಬಂದ ಮೇಲೆ ಯಾವತ್ತಾದರೂ ಬಂದೇ ಬರ್ತದೆ. ಆಗುವಾಗ ನಾವು ಪುತ್ತೂರು ಭಾಳಷ್ಟು ಅಭಿವೃದ್ಧಿ ಆಗ್ತದೆ, ಆಗಲಿ, ಭಾಳಷ್ಟು ಜನರಿಗೆ ಕೆಲಸ ಸಿಗ್ತದೆ, ಒಳ್ಳೆಯದಾಗಲಿ ಅಂತ. ಎಲ್ಲದಕ್ಕಿಂತ ಮೊದಲು ಹಾಸ್ಪಿಟಲ್ ಆಗಬೇಕು. ಹಾಸ್ಪಿಟಲ್, ಈ ಹಾಸ್ಪಿಟಲಲ್ಲೂ
ಹಾಸ್ಪಿಟಲ್ ಹಾಸ್ಪಿಟಲ್ ಸಂಬಂಧಪಟ್ಟಂತೆ ಈ ಹಾಸ್ಪಿಟಲ್ ಅನ್ನ ಅಲ್ಲಿ ಜೆ ಡಿ ಎಫ್ ನಲ್ಲಿ ಮಾಡಬೇಕು ಅನ್ನುವಂತ ಶಾಸಕರ ಒಂದು ಪ್ರಸ್ತಾವನೆ, ನಿಮ್ಮ ಸಹಮತ ಇದೆ?
ನೋಡಿ, ಆವತ್ತು ಆ ಇದನ್ನು ಇದನ್ನು ನೂರು ಇನ್ನು ಎಕ್ಸ್ಟ್ರಾ ಕೊಡಿ ಅಂತ ಕೇಳಿದ್ದೆ. ಇಲ್ಲಿ ಜಾಗ ಕಡಿಮೆ ಅಂತ ಹೇಳುವಾಗ ನಮ್ಮ ಸಬ್ ರಿಜಿಸ್ಟರ್ ಆಫೀಸು ಅದನ್ನು ಹಾಸ್ಪಿಟಲ್ಗೆ ಬರೀರಿ ಅಂತಲೂ ಹೇಳಿದ್ದು ನಾನೇ. ಆಗ ನೆನಪಿದೆಯೇನ ನಿಮಗೆ, ದಲಿತ ಸಂಘದವರು ನನ್ನ ಆಫೀಸ್ ಎದುರು ಧರಣಿ ಕೂತಿದ್ರು, ಅವರಿಗೆ ಮಾಡಿಸಿಕೊಡ್ಬೇಕು ಅಂತ. ನಾನು ಅವರಿಗೆ ಎರಡು ಕೋಟಿಯದ್ದೊಂದು ಅಂಬೇಡ್ಕರ್ ಭವನ ಮಂಜೂರು ಮಾಡಿಸಿ ಇವತ್ತಿಗೂ ಅವರು ಬೇರೆ ಕಡೆ ಮಾಡಲಿಲ್ಲ, ಅಲ್ಲೇ ಆಗಬೇಕು ಅಂತ. ಅದನ್ನು ಹಾಸ್ಪಿಟಲ್ ದೊಡ್ಡದಾಗುವಾಗ ಜಾಗ ಬೇಕು ಅಂತ ಹೇಳುವ ಉದ್ದೇಶದಿಂದ ಮಾಡಿದ್ದು. ಈಗ ಯಾಕಂದರೆ ನಾನು ಮಾಜಿ ಆದ ಮೇಲೆ ಇನ್ನೊಬ್ಬರ ಇದರಲ್ಲಿ ಕೈ ಹಾಕೋದು ಬೇಡ. ಇನ್ನೊಂದು ಏನು ಅಂತ ಹೇಳಿದರೆ, ಸಮಾಜದಲ್ಲಿ ಎಲ್ರಿಗೂ ಏನು ಆಗ್ತದೆ ಅಂತ ಆಸ್ಪತ್ರೆ ಆಗಬೇಕು, ಜನರಿಗೆ ಎಲ್ಲ ಸೌಲಭ್ಯ ಸಿಗಬೇಕು. ಹಾಸ್ಪಿಟ್ಲ್ ಇದು ಮೆಡಿಕಲ್ ಕಾಲೇಜ್ ಯಾವಾಗ ಆಗ್ತದ ಏನಾದರೂ ಕಲಿಯುವವರಿಗೆ ಎಲ್ಲದಕ್ಕಿಂತ ಹೆಚ್ಚು ವೆನ್ಲಾಕಿನ ಹಾಗೆ ಇಲ್ಲಿ ಒಂದು ಹಾಸ್ಪಿಟಲ್ ಆದರೆ ಅದು ಸಾಧಾರಣ ಚಾರ್ಮಾಡಿ, ಸಂಪಾಜೆ, ಗುಂಡ್ಯದಿಂದ ಈಚೆ ಎಲ್ಲ ಜ ಬಡವರಿಗೆ ಅದು ಪ್ರಯೋಜನ ಆಗ್ತದೆ.
ಟಿ ಗುರುದಾಸ್ ಅವರು ಹೇಳ್ತಾರೆ.
ನೋಡಿ, ನಾನು ಹೇಳಿದಾಗ ನಿಮಗೆ ಅರ್ಥ ಆಗಿರ್ಬೋದು. ಶಕುಂತಲಾ ಶೆಟ್ಟರು ಬರ್ದದ್ದಕ್ಕೆ ಧೂಳು ಹಿಡಿಬೇಕಿದ್ರೆ ಶಕುಂತಲಾ ಶೆಟ್ಟರು ಅರ್ಜಿ ಹಾಕಬೇಕು. ನಾನು ಅರ್ಜಿಯೇ ಹಾಕಲಿಲ್ಲ. ಅವರ ಎದುರುಗಡೆ ಕೂತುಕೊಂಡು ಅವರಲ್ಲಿ ಈ ಸರ್ವೆ ನಂಬರ್ ಅಂತ ಹೇಳಿದಾಗ ಅವರು ಇಲ್ಲಿಗೆ ಫೋನ್ ಮಾಡಿ ಕೇಳಿ ಅವರ ಇದರಲ್ಲೇ ಮಾಡಿರುವಾಗ ಧೂಳು ಹಿಡಿಯುವುದು ಯಾವುದಕ್ಕೆ?
ಅಲ್ಲ, ನಂತರ ಇದು ದಾಖಲೆ ಎಲ್ಲ ಆಯಿತು, ದಾರಿ ಪತ್ರ ಎಲ್ಲ ಆಯಿತು. ನಂತರದ ಯಾವ ಪ್ರಕ್ರಿಯೆಗಳು ಆಗಲಿಲ್ಲ ಅಂತ.
ಅಲ್ಲ, ನನ್ನ ನೋಡಿ, ಮತ್ತೆ ನಾನು ಹೋದ ಮೇಲೆ ಮತ್ತಿನವರು ಅದು ಕೇಳಬೇಕು.
ಈ ಮೆಡಿಕಲ್ ಕಾಲೇಜಿಗೆ ಬೇಕಾದಂತ ಪ್ರಕ್ರಿಯೆ.
ಅವರ ಸರ್ಕಾರ ಇರುವಾಗ ಎಷ್ಟು ಜನರಿಗೆ ಮೆಡಿಕಲ್ ಕೊಟ್ಟಿದೆ ಅಂತ ನನ್ನ ಲೆಕ್ಕ ಇಲ್ಲ. ಯಾಕಂದರೆ ನಮ್ಮ ಸರ್ಕಾರ ಇರುವಾಗ ವರ್ಷದಲ್ಲಿ ಒಂದೊಂದು ಕಡೆಗೆ ನಾಲ್ಕು ಐದು ಹಾಗೆ ಮಂಜೂರು ಮಾಡ್ತಾ ಬಂದಿದ್ದರು. ಕೊಡಗಿಗೆ ಅದು ಅದೇ ಟೈಮಲ್ಲಿ ಎಲ್ಲಿಗೆ ಇಲ್ವಾ ಅಲ್ಲಿಗೆ ಆದ ಮೇಲೆ ನಿಮಗೆ ಕೊಡ್ತೇನೆ ಹೇಳಿದ್ದಾರೆ. ಆದ ಕಾರಣ ಧೂಳು ಹಿಡಿಯುವುದು ಯಾವುದಕ್ಕೆ? ಆರ್ ಟಿ ಸಿ ನಿಮಗೆ ನೇರವಾಗಿ ಆದ ಮೇಲೆ ಜಾಗ ಅವರ ಹೆಸರಲ್ಲಿ ಇದ್ದ ಮೇಲೆ ಧೂಳು ಹಿಡಿಯುವುದು ಯಾಕೆ? ಮತ್ತೆ ನಮಗೆ ಮೆಡಿಕಲ್ ಕಾಲೇಜಿಗೆ ಅಲ್ಲಿ ಮಾತಾಡಬೇಕಲ್ಲ. ಇಲ್ಲಿ ನೋಡಿ ಈಗ ಹೋಗಿ ಯಾರು ಡಿ ಕೆ she ಅವರ ಗುಂಡೂರವ ಎಲ್ಲ ಹೇಳಿದ್ದು ಅಲ್ಲಿ ಹೋಗಿ ಬಂತು. ಹಾಗೆ ಮಾತಾಡಿದರೆ ಬರುವುದಲ್ಲ, ಅದೇ ಬರ್ ನಾನು ಹೇಳಿದೆ ಅಲ್ಲ, ಬರ್ದದ್ದಕ್ಕೆ ಧೂಳು ಹಿಡಿಯಲಿ ಹಿಡಿಯದು ಬರ್ದೇ ಬರುವುದಾದರೆ ರಾಜ್ಯದ ದೇಶದ ಚಿತ್ರಣವೇ ಬೇರೆ ಆಗ್ತಿತ್ತು. ಬರೆದ ತಕ್ಷಣ ಯಾವುದು ಬರುವುದಿಲ್ಲ, ಬರೆದದಕ್ಕಿಂತ ಹೆಚ್ಚು ಒತ್ತಡ ಹಾಕಿದಾಗ ಮಾತ್ರ ಬರುವುದು. ಹೇಳುವಾಗ ಬಡವರ ಮಕ್ಕಳಿಗೆ ಅಂತ ಅದು ಜನರಿಗೆ ಗೊತ್ತಿಲ್ಲ. ಮಾರ್ಕಿದ್ರೆ ಮಾತ್ರ ಬಡವನ ಮಗನಿಗೆ ಸೀಟು ಸಿಗುವುದು. ಮೆಡಿಕಲ್ ಕಾಲೇಜು ಬಡವನ ಮಗನಿಗೆ ಮಕ್ಕಳಿಗಾಗಲಿ ಶ್ರೀಮಂತನ ಮಕ್ಕಳಿಗಾಗಲಿ ಮಾರ್ಕಿದ್ದ ಮಕ್ಕಳಿಗೆ ಮಾತ್ರ ಮೆಡಿಕಲ್ ಸೀಟು ಸಿಗುವುದು. ಆದರೆ ಇಡೀ ಊರಿಗೆ ಊರು ಬೆಳೀಲಿಕ್ಕೆ ಬಹಳ ಪ್ರಯೋಜನ ಆಗುವಂಥದ್ದು. ಆದಷ್ಟು ಬೇಗ ಆಗಲಿ ಅಂತ ಹೇಳೋದು ನನ್ನ ಆಶಯ. ಇನ್ನೊಂದು, ಆಸ್ಪತ್ರೆ ಕಾಲೇಜು ಬರಬೇಕಿದ್ರೆ ಅದಕ್ಕೆ ಸರಿಯಾದ ಹಾಸ್ಪಿಟಲ್ ಬೇಕು. ಇಲ್ಲಿ ಅರುವತ್ತು ಬೆಡ್ಡಿಂದನ್ನು ನೂರು ಬೆಡ್ಡಿಗೆ ನಾನು first time M L A ಇದ್ದಾಗ ಮಂಜೂರು ಬರೆದದ್ದು ನನಗೆ ನೆನಪು. ಅದನ್ನು ಹಾಗೆಯೇ ಅದೇ ಸಮಯದಲ್ಲಿ ಆಗ ಮೆಡಿಕಲ್ ಕಾಲೇಜಿನ ಕಲ್ಪನೆಯೇ ಇಲ್ಲ, ಜಿಲ್ಲೆಯದ್ದು ಒಂದೇ ಜಿಲ್ಲೆಯಲ್ಲೇ ಆಗಬೇಕು ಅಂತ ಹೇಳುವ ಒಂದು ಕನಸಿತ್ತು. ಮತ್ತು ಯಾರು ಯಾರು ಏನೇ ಬರೀಲಿ, ಸರಕಾರಕ್ಕೆ ನನಗೆ ನೂರು ಎಕರೆ ಜಾಗ ಬೇಕು ಅಂತ ಹೇಳಿದರೆ ಸರಕಾರ ಕೊಡುವುದಿಲ್ಲ. ಕೊಡುವುದು ಹೇಗೆ ಅಂದರೆ ಕೊಡ್ತದೆ, ಸಿ ಎಮ್ ವಾಪಸ್ ಬರೀತಾರೆ, ಇವರ ಈ ಇದಕ್ಕೆ ನೂರು ಎಕರೆ ಕೊಡಿ ಅಂತ. ನೂರು ಎಕರೆ ಕೊಡಬೇಕಿದ್ರೆ ನೀವು ಆ ಜಾಗವನ್ನು ಹುಡುಕಿ ಅದರ ಸರ್ವೆ ನಂಬರ್ ಹಾಕಿ ಅದನ್ನು ಕೊಟ್ಟು ಅದನ್ನು ಮಂಜೂರು ಮಾಡಿಸಿದರೆ ಮಾತ್ರ ಸರಕಾರದಿಂದ ಸಿಕ್ಕುದು. ಖಾಲಿ ನಾವು ಲೆಟ್ರ್ ಬರೆದ ತಕ್ಷಣ ಯಾವ ಜಾಗವು ಯಾರಿಗೂ ಮೂರು ಸೆನ್ಸು ಪಾಸಾಗೋದಿಲ್ಲ. ಉದಾಹರಣೆಗೆ ನಾನೇ ಬರೆದಿದ್ದೆ, ಯಾವುದು ಪ್ರಿಯದರ್ಶಿನಿ ಟ್ರಸ್ಟ್ ಅಂತ ನಮ್ಮ ಪಕ್ಷದ ಕಡೆಯಿಂದ ಮಾಡಲಿಕ್ಕೆ ನನಗೆ ಜಾಗ ಬೇಕು ಅಂತ ಮೂವತ್ತು ಸೆಂಟ್ಸು ಮಂಜೂರು ಮಾಡಿದರು ಸಿ ಎಮ್. ಇವತ್ತಿಗೂ ಮೂವತ್ತು ಸೆಂಟ್ಸಿಂದ ಮೂರು ಸೆಂಟ್ಸು ಸಿಗಲಿಲ್ಲ. ಯಾಕಂದರೆ ನಾನು ಯಾವ ನಂಬರ್ ಹಾಕಿ ಕೊಡಲಿಲ್ಲ. ನಾವು ಜಾಗ ಹುಡುಕಬೇಕು. ನಾವು ಆ ರೀತಿ ಇದು ಮಾಡಿದ ಕಾರಣ ಈ ಮೆಡಿಕಲ್ ಕಾಲೇಜಿಂದು ನನಗೆ ಹೆಮ್ಮೆ ಏನಂದರೆ, ಒಂದೇ ಒಂದು ಅರ್ಜಿ ಹಾಕದೆ ಒಂದೇ ಒಂದು ಅರ್ಜಿ ಹಾಕದೆ ಎದುರು ಕೂತು ಭರಿಸಿ ಬಂದಂತಹ ಈ ಜಾಗವನ್ನು ಮಂಜೂರು ಮಾಡಿದಂತಹ D C, A C, tahsildar, V A ತನಕ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಅವರೇ ಮೀಟಿಂಗ್ ಮಾಡಿದರು ಮಾಡಿದರು ಹೋರಾಟ ಸಕ್ಸಸ್ ಆಗಲಿಲ್ಲ ಅಂತಲ, ಆಗುವುದಿಲ್ಲ ಅಂತಲ. ಸಕ್ವಕ್ಕ ನೀವು ಬರ್ಬೇಕು ಹೇಳಿದ್ರು. ನಾನೇನು ಪದವಿಯಲ್ಲಿ ಓದಲ್ಲ, ನಾನು ಮಾಜಿ ಆಗಿದ್ದೆ. ನಾನು ಯಾರು ನಮ್ಮ ಶಿವರಾಮ ಆಳ್ವ ಎಲ್ಲ ಹೋಗುವಾಗ ಅಲ್ಲಿ ಡಾಕ್ಟರ್ಸ್ ಯಾರು ಪುತ್ತೂರು ಯಾರಿದ್ದರು, ಮತ್ತು ಬಹುಶಃ ಇವರು ಭಾಸ್ಕರ್ ಅವರು ತುಂಬ ನಮ್ಮ ಎಲ್ಲ ಇದ್ದರು. ಸುಳ್ಯದವರೊಬ್ಬರು ಅಶೋಕ್ ಎಡವಲ್ಲೆ ಅವರು ಇದ್ದರು. ಎಲ್ಲ ವಿರೋಧ ಹೋರಾಟ ಮಾಡುವವರು. ಶಕ್ವಕ್ಕ ನಮ್ಮ ಜೊತೆ ನೀವು ಬೇಕು ಹೇಳಿದರು. ಆಮೇಲೆ ನಾವು ಡಿ ಸಿಯಲ್ಲಿ ಮಾತಾಡಿ ನಾನು ಒಂದು ಲೆಟರನ್ನು ಕರ್ನಾಟಕ ಸರ್ಕಾರಕ್ಕೂ ಕಳಿಸಿ ಅದು ಪೆಂಡಿಂಗ್ ಆಯಿತು, ಅದು ಕ್ಯಾನ್ಸಲ್ ಆಯಿತು, ಆ ಜಾಗ ಉಳಿಯಿತು. ಅದಕ್ಕೆ ಯಾರು ಹೋರಾಟ ಮಾಡಿದ್ದಾರೆ ಅವತ್ತು ಆ ಮೀನಿನ ವಿರುದ್ಧ. ಮೀನು ನಾವೆಲ್ಲ ಮೀನು ತಿನ್ನುವವರು, ಆದರೂ ಅದು ನಮ್ಮಲ್ಲಿಗೆ ಪ್ರಸ್ತುತ ಆ ಜಾಗಕ್ಕೆ ಬೇಡ ಅಂತ ಹೋರಾಟ ಮಾಡಿದ ಅವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆ ಉಳಿದದ್ದು ಅವರಿಂದಾಗಿ.
ಈಗ ಆಗಬೇಕಿದ್ರೆ ಆಗುವಾಗಲೂ ಹಾಗೆ, ಯಾಕಂದರೆ ಡಿ ಕೆ she ಅವರು ಬಂದರು. ಡಿ ಕೆ she ಅವರು ಬಂದಾಗ ಎಮ್ ಎಲ್ ಎ ಅವರು ಸಭೆಯವರಲ್ಲಿ ಮೆಡಿಕಲ್ ಬೇಕಾ ಬೇಡವಾ ಕೇಳಿದರು, ಜನ ಬೊಬ್ಬೆ ಹಾಕಿದರು. ಅಲ್ಲಿ ಡಿ ಕೆ she ಅವರು ಒಂದು ಮಾತು ನೋಡ ನಾವು ಆಲೋಚನೆ ಮಾಡ್ತೇವೆ ಹೇಳಿದರು. ಇಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಬಂದರು, ಆಗಲೂ ಬೇಡಿಕೆ ಇಟ್ಟರು, ಆಗಲೂ ಅದಕ್ಕೆ ಅವರು ನಾವು ಇದನ್ನು ಸರ್ಕಾರಕ್ಕೆ ಮುಟ್ಟಿಸ್ತೇನೆ ಹೇಳಿದರು. ಈ ಎಲ್ಲ ಕಾರಣದಿಂದ ಅವರು ಎಲ್ರಿಗೂ ಯಾವ C M, D C M, ಉಸ್ತುವಾರಿ ಸಚಿವರ ಜೊತೆಗೆ ಇದನ್ನು ಉಳಿಸುವುದಕ್ಕೆ ಬೇಕಾಗಿ ಯಾರ್ಯಾರು ಹೋರಾಟ ಮಾಡಿದ್ರ ಅವರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬಂದದ್ದು. ಯಾರೋ ನನ್ನ ಕೇಳಿದರು, ಈರ್ನ ಸುದ್ದಿಯೇ ಇಲ್ಲ ಅಂತ. ನಾವು ಸುದ್ದಿ ಇಲ್ಲ ಅಂದರೆ ನಾನೀಗ ಇರುವುದು ಕುತ್ತಾರ್ನಲ್ಲಿ, ಒಂದು ಕಿಲೋಮೀಟ್ರಲ್ಲಿ ನನಗೆ ನಾಲ್ಕು ಮೆಡಿಕಲ್ ಆಸ್ಪತ್ರೆಗಳಿವೆ ಅಂಥ ಜಾಗದಲ್ಲಿ ಇದ್ದರು. ಪುತ್ತೂರಿನಲ್ಲಿ ನಾನು ಹಾಕಿದ ಬೀಜ ಇವತ್ತು ಮೊಳಕೆ ಒಡಿಲಿಕ್ಕೆ ಶುರು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ನನಗೆ ಒಂದು ಹೆಮ್ಮೆಯ ವಿಷಯ.